Welcome back to Happy Kutumba Vlogs.
ಸಾವಕಾಶ ಹೋಗವು. ಅಣ್ಣ ದೊಡ್ಡಿದ್ದ ನಿನ್ಗಿಂತ, ಹೆದರಡ ನೀ, ಸಾವಕಾಶ ಹೋಗು. ಆ ಅಣ್ಣ ಅಣ್ಣ ಬಿದಿರಿ ಎದ್ಕತ್ತ ಬಿಡು. ನೀವು ಹೊಂಡಕ್ಕೆ ಎದಕ್ಕೆ ಹೋಗ್ತಿದ್ದೆ ಅಲ್ಲಿ? ಶೇ ಅಲ್ಲಿ ಧೂಳು ಮುಂದೆ. ಹೊಂಡಕ್ಕೆ ಹೋಗಬೇಡ ಬೈಸ್ಗೆ. ನೋಡು, ಕಾದ್ಗೆಲ್ಲ ನೀರು ತುಂಬಿಸಿದ್ದು ಸಮರ್ಥ. ಹಾ, ಹಾಡು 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 ಹಾಡ. ಮಧ್ಯ ಬೀಳುತ್ತೆ ಸಮರ್ಥ, ಮಧ್ಯ ಬೀಳುತ್ತೆ. ನೀರಿದ್ದು ಸಮೃದ್ಧಿ, ತಡೆ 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 ಸಮೃದ್ಧಿ.
ಎಂತಕ್ಕೆ?
ಅಲ್ಲಿ.
ಎಂತ?
ಅಲ್ಲಿ ಹ್ಯಾಂಗ ಹೋಗ್ಲಕ್ಕು?
ಅಲ್ಲಿ ಹೋಗ್ಲಿಕ್ಕೆ ಆಗ್ತಿಲ್ಲ ನಿಂಗೆಲ್ಲ.
ಪ್ಲೀಸ್.
ಹಂಗೆಲ್ಲ ಒಪ್ಲಾಕ್ಲಿ ಅಣ್ಣ ನೀನು. ಇದು ಹೆಂಗ್ರೆ ಹಿಂಗೆ.
ನೀರು ಹೋಗ್ತಾ ಇರ್ತದೆ.
ನಿನಗೆ ಎಂತದ? ಈಗ ಅಣ್ಣೆಲ್ಲ ಹಾರ್ತಾ ಇದ್ದಾಗ ನಾ ಸುಮ್ಮನಿರಲ್ಲ ಆಗ್ತಾ. ಅದ್ರ ಕೈಯಾರು ಹಿಡ್ಕೊಳ್ಳಿ ದಾಟ ಕರೋದಕ್ಕೆ ಅಟ್ಲೀಸ್ಟ್ ಮಾರ್ರೆ. ಅಯ್ಯಪ್ಪ.
ಸಮೃದ್ಧಿ ಅಷ್ಟೇ ದೊಡ್ಡ ಕಾಗಲ್ ಬರ್ತೀನಿ ಆಯ್ತು.
ಅದು ಎಷ್ಟು ಪಾಪ ಇದ್ದು. ಓ, ಇಷ್ಟು ತುಂಬ ಒಂದು 2 ದಿನ ಬೇಕಾ?
ಯಾವುದು?
ಏ ಹೊರಗಡೆ ಡರ್ಟಿ ಐಕಳೆ ಎಂತ ಹಾಕ್ಲೆ. ನೀ ಸಾಕ್ಸ್ ತೆಗೆದಕ್ಕೆ ಬರೋಕ್ಕಾಗಿತ್ತು. ಏ ಅದಕ್ಕೆ ಅಲ್ಲ ಅರ್ಲ ಹತ್ಕೊಂಡ್ತು ರೀ ಸಾಕ್ಸ್ ನೋಡಿ. ಏ ಈಚೆ ಬದಿ ಹೌದು ರೀ.
ಹೌದು, ಹಾಂ.
ತಡೆ ನಿಲ್ಲು, ಆ ಸಾಕ್ಸ್ ಇದು ಮಾಡಿ. ಡರ್ಟಿ ವೇಟ್.
ಡರ್ಟಿ ಅಂದರೆ ಸಾಕ್ಸ್ ಡರ್ಟಿ ಅಲ್ಲದೆ ಇದು ಡರ್ಟಿ.
ನನಗೂ ಹೋಗ್ಲತ್ತ ಎಲ್ಲೋ ಆಯ್ತಿಲ್ಲ ಅಣ್ಣ ಗೆಟ್ ಸೇವ್.
ಅದು ಎಲ್ಲೋ ಅರ್ಲಲ್ಲ ಆ ಬದಿಗೆಲ್ಲೋ ಇಟ್ಟಿದ್ದು ಕೈ.
ಅದೇ ಇದಕ್ಕೆ ಅದಕ್ಕೆ ಇದಾಗುತ್ತೆ.
ಇದೆ ಇದೆಲ್ಲ ಸಮೃದ್ಧಿ ಇದೆ, ಇದೆಲ್ಲ ಇದು ಅಂಟುತ್ತಿದೆ.
ಅದು ಅಂಟ್ತದೆ.
ಹಾಂ.
ಅವ್ರಿಲ್ಲ ಎಂತದು ಅದು?
ಅರ್ಲಲ್ಲ, ಅದೇ ಹುಳ ಬಂದು ತೋಟೆ ಮಾಡಿರ್ತದೆ.
ಹೊರಗೆ ಬೀಳ್ತು. ಆ ಮಣ್ಣು ಇದು ಒಳ್ಳೆ ಪೇಸ್ಟ್ ಹಂಗೆ ಆಗ್ತು.
ದುಬುರು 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 ದುಬುರು.
Samriddhi, no worry, when jumping Samartha is here. Hayya hayya.
ಅದು ಅಂತ ಇಟ್ಟು ಸಣ್ಣಕ್ಕೆ ಅದ್ಗೆ ಈ ಮುಂದು.
ಹೊರ್ಕ ಬೀಳ್ತಾವ, ಹೊರ್ಕ ಬೀಳ್ತಾವ ಅನ್ಸತ್ತೆ ನೀರೊಳಗೆ.
Jumping Samartha, no
direct ಸ್ನಾನಕ್ಕೆ ಹೋಗ್ತದೆ ಆ ಕಡೆ ನೀರು.
ನೀರು ಬಿಸಿ ಆಗಿಲ್ಲ ಕಾನೇ ಅಣ್ಣ.
ಅಲ್ಲ, ಜಾಸ್ತಿ ಇದರಲ್ಲ.
ಇಲ್ಲ, ಗ್ಯಾಸ್ ಗೀಸರ್ ಎಲ್ಲ ಕಾಣ್ತು. ಅಮ್ಮ ಬಿಸಿ ಆಗ್ತು, ಬಿಸಿ ಚಲೋ ಬರ್ಲಿ ಹೋದ್ರು ಸ್ನಾನಕ್ಕೆ. ನಮ್ಮ ಗ್ಯಾಸ್ ಗೀಸರ್ ಸರಿಯಾಗಿ ಸುಳ್ಳತ್ತ.
ಸರಿಯಾಗಿ ಹೋಗ್ಬೇಕು ನಿಮಗೆ.
Jumping Samartha is here.
ಅಲ್ಲೆಲ್ಲ ದಪ್ಪ ಮಾಡ್ತಾರೆ.
100% ನೀ ಅದ್ರ ಒಳಗೆ ಮತ್ತೆ.
ಅದು ಸಾಮಾನ್ಯ ದೊಡ್ಡ ಇದಲ್ಲ.
ಹಿಡ್ಕೊಳ್ರಿ.
You wrong way. Aha! You're 100% wrong, everybody.
ಅಲ್ಲ, ಬರೀ ಕೂಗ್ತಾರೆ.
ಮುದ್ದಯ್ಯ ಶೀ ಅವ ಫುಟ್ಬಾಲ್ ಆಡಲ್ ಹಣಕನ
Success.
ಇನ್ನು ಹೇಳಕತ್ತ ಫುಟ್ಬಾಲ್ ಆಡಕಾರ ಅವ್ನ ಬಾಯಿ ಗಮಟೆ ಪಕ್ಕಿ.
Jumping Samartha. Hayya, hayya, hayya. Jumping Samartha. Now balancing Samartha. Balancing Samartha. Jump, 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 jump,
ಓ, ಇಲ್ಲ, ಇಲ್ಲ, ಇಲ್ಲ. ಸಮರ್ಥ, ಇಳಿಯ ಇಳಿಯ ಇಳಿಯ. ಇನ್ನೂ ಬರೋ ಮೇಲೆ ಬತ್ತು.
ಹ್ಮ್. ಹ್ಮ್.
ಎಷ್ಟು ನೀರಿದಪ್ಪ?
ಬಾ ಅಮ್ಮ, ಕೈ ಹಿಡ್ಕೊತಿದ್ದಾಳೆ. I love ಬಂದು ಬಾ, ಓಪನ್ ಮೇಲೆ ಹತ್ತನ ಬಾ. ಕುರಿ ಗೊಬ್ಬರ ನೋಡು, ಅವ್ರು ವಾಸನಿಲ್ಲ. ಹಾಯ್ ಹಾಯ್ ಹಾಯ್, ವಾಸನಿಲ್ಲ. ಓ, ಅದ್ರ ಕೈಗೆ ಹತ್ತ ಹಂಗೆ. ಏ ಕೈಗೆ ಆಯ್ತು, ಚಟ್ಟಿಗೆ ತಂದು ಕೈ ವಾಸ ಬಿಡ್ತಾ ಹೋಗತ್ಲಾಗ ಅದಲ್ಲಿ ಬಿತ್ತು.
ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಈ ಹಳ್ಳದಲ್ಲಿ ನೀರಿಗೆ ಕಟ್ಟನ್ನು ಹಾಕಲಾಗಿದೆ. ಈ ನೀರು ಬರುವುದು ಎತ್ತರದ ಜಾಗದಲ್ಲಿ ಒಂದು ಕೆರೆ ಇರುತ್ತೆ. ಆ ಕೆರೆಯಿಂದ ಈ ಹಳ್ಳದಲ್ಲಿ ನೀರು ಹರಿದು ಬರ್ತಾ ಇರುತ್ತೆ. ಈ ಹಳ್ಳ ಹೇಗಿರುತ್ತೆ ಅಂದರೆ ಎಲ್ಲರ ತೋಟದ ಎಂಡಿಗೆ ಬರುತ್ತೆ, ಆ ರೀತಿಯಾಗಿ ಇರುತ್ತೆ. ಅಲ್ಲಿಂದ ಸ್ವಲ್ಪ ಸ್ವಲ್ಪ ಕಟ್ಟನ್ನು ಹಾಕ್ಕೊಂಡು ನಮ್ಮ ನಮ್ಮ ತೋಟಗಳಿಗೆ ನೀರನ್ನು ಕಾದಿಗೆಯಲ್ಲಿ ಹರಿಸ್ಕೋತೀವಿ. ಅಲ್ಲಿ ಬಂದು ಇಲ್ಲಿ ನೋಡ್ಬೋದು, ಇದು ಸ್ವಲ್ಪ ದೊಡ್ಡ ಕಾದಿಗೆ. ಈ ಕಾದಿಗೆಗೆ ತುಂಬಿ ಮತ್ತೆ ನೆಕ್ಸ್ಟ್ ಇರುವಂತಹ ಚಿಕ್ಕ ಚಿಕ್ಕ ಕಾದಿಗೆಗಳಿಗೆ ನೀರು ತುಂಬುತ್ತಾ ಹೋಗುತ್ತೆ. ಮಾವ ಹೇಳ್ತಾ ಇದ್ರು, ಆಲ್ರೆಡಿ 2 ದಿನ 2-3 ದಿನ ಆಯಿತು ಕಟ್ಟನ್ನು ಹಾಕಿ ಅಂದರೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕೆಂದರೆ ಭೂಮಿ ಡ್ರೈ ಆಗಿರುತ್ತೆ, ಅದು ನೆನೆದು ನೆನೆದು ಅಷ್ಟು ನೀರನ್ನು ಕುಡ್ಕೊಂಡು ಮುಂದೆ ನೆಕ್ಸ್ಟ್ ಸಾಗಿಸ್ತಾ ಮುಂದೆ ತುಂಬುತ್ತಾ ಹೋಗಬೇಕಾಗತ್ತೆ. ಇಲ್ಲಿ ಹತ್ತಿರ ಹತ್ತಿರ ಸಮೃದ್ಧಿ ಅಂತೂ ಮುಳುಗಿಬಿಡ್ತಾಳೆ, ಸಮರ್ಥರು ಸುಮಾರು ಮುಳುಗುವಷ್ಟು ನೀರಿದೆ ಇಲ್ಲಿ, ಸುಮಾರು ನೀರಿದೆ ಇಲ್ಲಿ. ಇಲ್ಲಿ ನೋಡ್ಬೋದು ಚಿಕ್ಕ ಚಿಕ್ಕ ಕಾದಿಗೆಗಳು, ಪ್ರತಿ ಅಡಿಕೆ ಇದರ ಆಚೆ ಸಾಲು ಈಚೆ ಸಾಲು ಇದರಲ್ಲಿ ಇರುತ್ತೆ ಕಾದಿಗೆ. ಈ ಕಡೆ ಕೂಡ ನೋಡ್ಬೋದು ಚಿಕ್ಕ ಚಿಕ್ಕ ಕಾದಿಗೆ, ಮಧ್ಯೆ ದೊಡ್ಡ ಕಾದಿಗೆ. ಇಲ್ಲಿ ನೀವು ನೋಡ್ಬೋದು ಫುಲ್ ತುಂಬಿಲ್ಲ, ಇನ್ನು ಒಂದೆರಡು ಮೂರು ದಿನ ಬೇಕು ತುಂಬೋದಕ್ಕೆ ಅಂತ ಹೇಳ್ತಾ ಇದ್ರು ಇವರು. ಇದು ನಮ್ಮ ಮನೆಯಲ್ಲಿ ಇರುವಂತಹ ನೀರಾವರಿ ಪದ್ಧತಿ. ಅಮ್ಮನ ಮನೆಯಲ್ಲಿ ಈ ರೀತಿ ಇಲ್ಲ. ನಾನು ಮದುವೆ ಆದ ನಂತರ ಇದು ನನಗೆ ಹೊಸ ಕಾನ್ಸೆಪ್ಟು. ಇಲ್ಲಿ ಯಾವುದೇ ರೀತಿ ಮರಕ್ಕೆ ನೀರನ್ನು ಹಾಯಿಸುವುದು ಆ ರೀತಿ ಪದ್ಧತಿ ಅಲ್ಲ, ಕಾದಿಗೆಯಲ್ಲಿ ನೀರನ್ನು ತುಂಬಿ ತೋಟವನ್ನು ತಂಪಾಗಿ ಇಡ್ತಾರೆ. ಇದು ಇಲ್ಲಿಯ ನೀರಾವರಿ ಪದ್ಧತಿ. ಇದು ಹೊಸದು ನನಗೆ. ಘಟ್ಟದ ಕೆಳಗೆ ಈ ರೀತಿ ಪದ್ಧತಿ ಇಲ್ಲ.